ತುಂಬ ಕಷ್ಟದಲ್ಲಿರುವವರಿಗೆ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ಮಾತು ಹೇಳಿದ್ದಾನೆ ವೀಕ್ಷಕರೇ. ನಾವು ಭೂಮಿಗೆ ಬರೋಕ್ಕಿಂತ ಮುಂಚೆ ಭಗವಂತ ಮೊದಲೇ ಡಿಸೈಡ್ ಮಾಡಿ ಕಳಿಸಿರ್ತಾನೆ, ನೀನು ಯಾರ ಹೊಟ್ಟೆನಲ್ಲಿ ಹುಟ್ಟಬೇಕು, ಯಾರ ಮನೆಯಲ್ಲಿ ಹುಟ್ಟಬೇಕು, ನಿನ್ನ ಜನ್ಮದ ಉದ್ದೇಶ ಏನು. ಇದು ನಮ್ಮ ಕೈಯಲ್ಲಿ ಇಲ್ಲ ವೀಕ್ಷಕರೇ. ನಮ್ಮ ಕೈಯಲ್ಲಿ ಇರುವುದು ಕೇವಲ ಕರ್ಮ ಮಾಡೋದು ಒಂದೇ. ನಂಬಿಕೆ ಇಟ್ಟು ಒಳ್ಳೆಯ ಕರ್ಮ ಮಾಡ್ತಾ ಹೋಗಿ, ಭಗವಂತ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕರ್ಮಕ್ಕೆ ತಕ್ಕ ಫಲ ಕೊಟ್ಟೇ ಕೊಡ್ತಾನೆ. ನಂಬಿಕೆ ಬೇಕು ಅಷ್ಟೆ.
ಧನಸ್ಸು ರಾಶಿಯವರೇ, ನಿಮ್ಮ ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಂತಿದ್ದರೆ, ನಿಮ್ಮ ಕೆಲಸ ಕಾರ್ಯಗಳು ಸರಿಯಾದ ಟೈಮ್ಗೆ ಆಗ್ತಾ ಇಲ್ಲ ಅಂದರೆ, ನಾನು ಈ ವಿಡಿಯೋದಲ್ಲಿ ಸ್ಪೆಷಲ್ ಧನಸ್ಸು ರಾಶಿಯವರಿಗೆ ಟಿಪ್ಸನ್ನು ಕೊಡ್ತಿದ್ದೀನಿ. ಯಾರು ನಂಬಿಕೆ ಇಟ್ಟು ಆ ಟಿಪ್ಸನ್ನು ಫಾಲೋ ಮಾಡ್ತಾರೋ ಅವರಿಗೆ ಟ್ವೆಂಟಿ ಪರ್ಸೆಂಟ್ ಅದೃಷ್ಟ ಸಿಗುತ್ತದೆ. ಹಾಗೆ ತಮ್ಮ ಜೀವನದಲ್ಲಿ ತುಂಬ ಬದಲಾವಣೆ ಆಗುತ್ತದೆ ವೀಕ್ಷಕರೇ. ಯಾಕಂದರೆ ನಮ್ಮ ಋಷಿ ಮುನಿಗಳು ಜ್ಯೋತಿಷ್ಯ ಶಾಸ್ತ್ರದಲ್ಲಿನೇ ಕೊಟ್ಟಿದ್ದಾರೆ, ಒಂದೊಂದು ರಾಶಿಗೂ ಅದರದ್ದೇ ಆದಂತಹ lucky colours, lucky numbers, lucky dates ಅನ್ನ ಕೊಟ್ಟಿದ್ದಾರೆ. ಯಾರು ಜ್ಯೋತಿಷ್ಯದ ಮೇಲೆ ನಂಬಿಕೆ ಇಟ್ಟು ಫಾಲೋ ಮಾಡ್ತಾರೋ ಅವರಿಗೆ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಧನಸ್ಸು ರಾಶಿಯವರಿಗೆ ಯಾವ ಕಲರ್ಸ್ ಅದೃಷ್ಟವನ್ನ ತರುತ್ತದೆ ಎಂದರೆ ಹಳದಿ ಬಣ್ಣ, ಕಿತ್ತಳೆ ಬಣ್ಣ, ನೇರಳೆ ಬಣ್ಣ. ಹಳದಿ ಮತ್ತು ಕೆಂಪು ಬಣ್ಣವು ಧನಸ್ಸು ರಾಶಿಯವರಿಗೆ ತುಂಬಾ ಅದೃಷ್ಟವನ್ನ ತರುತ್ತದೆ ವೀಕ್ಷಕರೇ. ಲಕ್ಕಿ ಕಲರ್ಸ್ ಅನ್ನ ನಿಮ್ಮ ಜೀವನದಲ್ಲಿ ಯಾವ ರೀತಿ ಯೂಸ್ ಮಾಡಬೇಕು ಎಂದರೆ, ನಿಮ್ಮ ಹತ್ತಿರ ವೆಹಿಕಲ್ ಇದ್ದರೆ ಅಥವಾ ಕಾರ್, ಬೈಕ್ ಇದ್ದರೆ, ನೀವೇನಾದರೂ ವೆಹಿಕಲ್ ಅನ್ನ ಪರ್ಚೇಸ್ ಮಾಡಬೇಕು ಎಂದು ಅಂದುಕೊಂಡಿದ್ದರೆ ಹಳದಿ ಮತ್ತು ಕೆಂಪು ಬಣ್ಣದ ವೆಹಿಕಲ್ ಅನ್ನ ತಗೊಳ್ಳಿ. ಹಾಗೆ ನೀವು ಹಾಕೋ ಬಟ್ಟೆ ಕೂಡ ಜಾಸ್ತಿ ಹಳದಿ, ಕೆಂಪು, ನೇರಳೆಯ ಬಣ್ಣವನ್ನು ಬಳಸಿ. ಯಾವುದೋ ಒಂದು ಕೆಲಸ, ಇಂಟರ್ವ್ಯೂ ಈ ಥರ ಏನಾದರೂ ಇದ್ದರೆ ಹಳದಿ ಬಣ್ಣ ಬಣ್ಣದ ಬಟ್ಟೆಯನ್ನು ಹಾಕೊಂಡು ಹೋಗಿ. ಯಾವಾಗಲೂ ಹಳದಿ ಕಲರ್ ಕರ್ಚೀಪನ್ನು ನಿಮ್ಮ ಹತ್ತಿರ ಇಟ್ಟುಕೊಳ್ಳಿ. ಇದು ಎಲ್ಲರನ್ನ ಆಕರ್ಷಣೆ ಮಾಡುತ್ತದೆ. ಹಾಗೆ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನ ತರುತ್ತೆ ವೀಕ್ಷಕರೇ. ಇದು ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲೇ ಕೊಟ್ಟಿದ್ದಾರೆ. ಒಂದು ನಂಬಿಕೆ ಇಟ್ಟು ಇದನ್ನ ಫಾಲೋ ಮಾಡ್ತಾ ಹೋಗಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆಯಾಗುತ್ತದೆ ಎಂದು. ಧನಸ್ಸು ರಾಶಿಯವರ Luckey Numbers ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು. ಈ ನಂಬರ್ಸ್ ತುಂಬ ಅದೃಷ್ಟವನ್ನು ತರುತ್ತದೆ ವೀಕ್ಷಕರೇ. ಯಾವ ರೀತಿ ಯೂಸ್ ಮಾಡಬೇಕು ಎಂದರೆ, ನಿಮ್ಮ ಮೊಬೈಲ್ ನಂಬರನ್ನು ಕೂಡಿಸಿದಾಗ ಟೋಟಲ್ ಮೂರು ಬಂದರೆ ಅದು ತುಂಬ ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ಹಾಗೆಯೇ ನಿಮ್ಮ ವೆಹಿಕಲ್ ನಂಬರನ್ನು ಕೂಡಿಸಿದಾಗ ಟೋಟಲ್ ಮೂರು ಬಂದರೆ ಇದು ಕೂಡ ನಿಮಗೆ ಅದೃಷ್ಟವನ್ನು ತರುತ್ತದೆ. ಯಾವಾಗಲೂ ಮೂರು ನಂಬರನ್ನು ಯೂಸ್ ಮಾಡ್ತಾ ಇರಿ.
ನಿಮಗೆ ಹೆಚ್ಚಿನ ಲಾಭ ಆಗುತ್ತದೆ. ಧನಸ್ಸು ರಾಶಿಯವರ ಲಕ್ಕಿ ದಿನಗಳು ಗುರುವಾರ, ರವಿವಾರ, ಮಂಗಳವಾರ. ಇವು ಶ್ರೇಷ್ಠವಾದಂತಹ ದಿನಗಳು ಧನಸ್ಸು ರಾಶಿಯವರಿಗೆ. ನೀವೇನಾದರೂ ಹೊಸ ಕೆಲಸ ಆರಂಭಿಸಬೇಕಾದರೆ, ಏನಾದರೂ ಮನೆಗೆ ತಗೊಂಡು ಬರಬೇಕಂದರೆ ಈ ದಿನಗಳನ್ನು ಯೂಸ್ ಮಾಡ್ತಾ ಹೋಗಿ, ನಿಮಗೆ ಅದೃಷ್ಟ ಬರುತ್ತೆ ಮತ್ತು ಒಳ್ಳೆಯ ಫಲ ನಿಮಗೆ ಸಿಕ್ಕೇ ಸಿಗುತ್ತದೆ. ಧನಸ್ಸು ರಾಶಿಯವರೇ, ನೀವು ಪ್ರತಿ ಗುರುವಾರ ಯಾವುದಾದ್ರೂ ಗುರುವಿನ ದೇವಸ್ಥಾನಕ್ಕೆ, ರಾಯರ ದೇವಸ್ಥಾನಕ್ಕೆ, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಿಮ್ಮ ಕಷ್ಟಗಳು ಸ್ವಲ್ಪ ಕಡಿಮೆ ಆಗುತ್ತದೆ. ಇದು ಧನಸ್ಸು ರಾಶಿಯವರ lucky colours, lucky numbers, lucky dates ಬಗ್ಗೆ ತಿಳಿಸಿಕೊಟ್ಟೆ. ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.